ನನಗೆ ಹೊಟ್ಟೆ ಹಸಿವು ಜಾಸ್ತಿ, ನನ್ನ ಇಷ್ಟು ಪರ್ಸನಾಲಿಟಿಗೆ ಹೊಟ್ಟೆ ಸಾಲ್ತಾ ಇರ್ಲಿಲ್ಲ.
ಓಕೆ.
ಯಾರಾದ್ರೂ ಕೊಡಿಸ್ಕೊಟ್ಟೆ ತಿಂದ್ಬಿಡವೆ ನಾನು.
ಹ್ಮ್ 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 ಹಾ.
ಅಲ್ಲಿ ನಾನು ಅಮ್ಮನ ದರ್ಶನ್ ಅವ್ರಿಗೆ ಕಂಪೇರ್ ಮಾಡಿದೆ ಹೊತ್ತು.
ಓಕೆ ಓಕೆ. ಹ್ಮ್. ಆ, ತುಂಬಾ ಕಡೆ ನೀವು ಮಾಧ್ಯಮದಲ್ಲೂ ಕೂಡ ಹೇಳಿಕೆ ಕೊಟ್ಟಿದ್ರಿ, ಅಂದ್ರೆ ನನ್ನ ತಾಯಿನ ದರ್ಶನ್ ಅವ್ರು ಕಂಪೇರ್ ಮಾಡ್ತೀನಿ ಅಂತ ಹೇಳ್ತೀರಾ, ಅದು ಯಾವ ಕಾರಣಕ್ಕೋಸ್ಕರ ಸರ್?
ನನ್ನ ತಾಯಿಯವರು ಊಟಕ್ಕೆ ತುಂಬಾ ಒದ್ದಾಡ್ದರು.
Okay okay. ಹ್ಮ್
Darshan ನಾನು ಯೋಚನೆ ಮಾಡಿದಾಗ ಅವರು ಇದು ವೀಕೆಂಡಲ್ಲೋ ಎಲ್ಲೋ ಒಂದು ಕಡೆ ಮಾತಾಡಿದ್ ಕೇಳಿದ್ದೆ ನಾನು.
ಹ್ಮ್ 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 ಹ್ಮ್
ನನಗೆ ಹೊಟ್ಟೆ ಹಸಿವು ಜಾಸ್ತಿ, ನನ್ನ ಇಷ್ಟು ಪರ್ಸನಾಲಿಟಿಗೆ ಹೊಟ್ಟೆ ಸಾಲ್ತಾ ಇರ್ಲಿಲ್ಲ.
ಓಕೆ.
ಯಾರಾದ್ರೂ ಕೊಡಿಸ್ಕೊಟ್ಟೆ ತಿಂದ್ಬಿಡವೆ ನಾನು.
ಹ್ಮ್ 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 ಓಕೆ.
ನಿಮ್ಗೆ ಅರ್ಥ ಆಗ್ತಾ ಇದ್ದೀರಾ?
ಗೊತ್ತಾಯ್ತು ಗೊತ್ತಾಯ್ತು.
ಇದೇ ಪರಿಸ್ಥಿತಿ ನಮ್ಮಮ್ಮ ಬಾಳಿದ್ದಾರೆ.
ಹಾ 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 ಹಾ.
ಇನ್ನೊಬ್ರು ತಿನ್ನೋದ್ ನೋಡುವುದಕ್ಕೆ ಒಬ್ರು ಮನೆಯಲ್ಲಿ ಚಿಕ್ಕ ವಯಸ್ಸಲ್ಲಿ ಕೆಲಸ, ಇವ್ರು ನೆಲ ವರ್ಷ ಕೆಲಸ ಮತ್ತೆ ಪಾತ್ರೆ ಗೀತ್ರೆ ತೆಗೆದಿಡೋದು, ತಟ್ಟೆ ತೆಗೆಯೋದು, ಅವ್ರು ಬಿಟ್ಟಿದ್ದನ್ನ ತಿಂದಿದ್ದಾರೆ ನನ್ನ ತಾಯಿಯವರು.
ಹ್ಮ್ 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 Okay okay okay.
ಅಂದ್ರೆ ದರ್ಶನ್ ಅವರು ಅದನ್ನ ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ.
ಆರಂಭಿಕ ಜೀವನದಲ್ಲಿ ಆ ಥರ ಇದೆ.
ಪ್ರಾರಂಭದ ದಿನದಲ್ಲಿ ಯಾರಾದ್ರೂ ಕೊಡಿಸ್ಕೊಟ್ರೆ ಸಾಕು ಅಂತ ಹೊಟ್ಟೆ ಹಸುಗೋಸ್ಕರ ತಾನು ಆಸೆ ಪಟ್ಟರೆ ಅದು ತಿನ್ಬೇಕು ಅಂತ.
ಹ್ಮ್ ಹ್ಮ್ ಹೌದು ಹೌದು.
ಇವತ್ತು ತಾನು ಊಟ ಹೊಟ್ಟೆ ತುಂಬಾ ಮಾಡ್ಬೇಕು ಅಂತ ಇಷ್ಟಪಡ್ತಾರಲ್ಲ, ಆ ನೋವಾಗ್ತಾ ಇರೋದು ಹೇಗೆ ಇದು ಇದು ಹೀಗೆ ಅನ್ನುವಂಥದ್ದು ನೋವಾಗ್ತಾ ಇದೆ.
ಹ್ಮ್ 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 ಓಕೆ ಓಕೆ. ಹಾ ಹಾ.
ಅಲ್ಲಿ ನಾನು ಅಮ್ಮನ ದರ್ಶನ್ ಅವ್ರಿಗೆ ಕಂಪೇರ್ ಮಾಡಿದೆ ಹೊತ್ತು ಇನ್ನೇನ ನಾನು ಕಂಪೇರ್ ಮಾಡಬಲ್ಲೆ?
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಅಯ್ಯೋ ದೇವ್ರೆ.
ಓಕೆ ಓಕೆ.
ಅದೇ ರೀತಿ ಈ ಯಾವುದೋ ಒಂದು ಇನ್ನೊಂದು ಗುಣ ಅದು ಜನಗಳಿಗೆ ದರ್ಶನ್ ಅವರು ಸಹಾಯ ಮಾಡಿದ್ದಾರೆ, ಪ್ರೀತಿ ತೋರಿಸಿದ್ದಾರೆ.
ಹ್ಮ್ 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 ಓಕೆ ಓಕೆ ಓಕೆ. ಹ್ಮ್ ಹ್ಮ್ Okay okay.
ಅದು ಹೇಗೆ ಸಾಧ್ಯ?
ಹ್ಮ್
ಆ ಗುಣಗಳನ್ನ ದರ್ಶನ್ ಅವ್ರದನ್ನ ನಾನು ಕಂಪೇರ್ ಮಾಡಿದ್ದೀನಿ ನಾನು,
ಹ್ಮ್ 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 ಓಕೆ.
ಅಲ್ವೇ?
ಹೌದು.
ಅದು ಅದು ನಮ್ಮ ಜೊತೆ ನನ್ನ ತಾಯಿಯವ್ರಿಗೆ ಅದೇ ಪ್ರೀತಿ, ತನಗಿರೋ ಸ್ವಲ್ಪದ್ರಲ್ಲಿ ಇನ್ನೊಬ್ರು ಕೊಟ್ಬಿಟ್ಟೆ ತಿನ್ಬೇಕು.
ಹ್ಮ್ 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 ಸೊ ಅವರು ಕೂಡ ತಮ್ಮ ಒಂದು ತಾಯಿಯವ್ರನ್ನ ನೋಡೋದಕ್ಕೋಸ್ಕರ ಬಂದಿದ್ರು ಅವರು.
ಇಲ್ಲಿವರೆಗೂ ಹೇಳಲಿಲ್ಲ.
ಹ್ಮ್ ಹ್ಮ್
ಈಗ ನಾನು ಹೇಳ್ತೀನಿ ಕೇಳಿ. ನಮ್ಮ ತಾಯಿನ ನೋಡ್ಕೊಂಡವ್ರು, ಅವ್ರಿಗೆ ಮನೆ ಕಟ್ಸ್ಕೊಟ್ಟಿದೀವಿ, ಅವ್ರ ಹೆಸರಿಗೆ ಮನೆ ರಿಜಿಸ್ಟರ್ ಮಾಡ್ಕೊಡ್ತೀವಿ.
ಹೌದು. ಹ್ಮ್ ಹ್ಮ್ ಹ್ಮ್
ಇದು ನಮ್ಮಮ್ಮ ಹೇಳಿರೋದು.
ಓಕೆ ಓಕೆ. ಹೌದಾ?
ಹೌದು ಹೌದು, ಇಲ್ಲೇ ಮೈನ್ ರೋಡಲ್ಲಿ ಇದೆ, ಇಲ್ಲೇ ಕಟ್ಟಿದೀವಿ ಮೈನ್ ರೋಡಲ್ಲಿ ಅವ್ರಿಗೆ.
ಎಲ್ಲಿದೆ ಸರ್ ಅದು? ಓಕೆ ಓಕೆ ಓಕೆ.
ಹಾ ಹೌದು.
ಹಾ ಹಾ.
ಹಾಗೆ ಇನ್ನೊಬ್ರು ಪಾಪ ನಮ್ಮ ಮನೇಲಿರೋರು ಅವ್ರಿಗೆ ದೂರದಲ್ಲಿದ್ದಾರೆ ಬಾರ್ಕೂರ್ನಲ್ಲಿ, ಅವ್ರಿಗೂ ನಾವು ಮನೆ ಕಟ್ಟಿಸಿ ವ್ಯವಸ್ಥೆ ಮಾಡ್ಕೊಡ್ತಾ ಇದೀವಿ.
ಹ್ಮ್ ಹಾ ಹಾ. ಹ್ಮ್ ಹ್ಮ್
ಹದಿನಾರು ಲಕ್ಷ ರೂಪಾಯಿನಲ್ಲಿ ಕಟ್ಟಿಸ್ಕೊಡ್ತಾ ಇದೀವಿ.
Okay okay.
ಎಲ್ಲ ಆದಾಯ ತೆರಿಗೆ ಕಟ್ಟಿರೋ ದುಡ್ಡು ಯಾವ್ದ್ರಲ್ಲಿ ಎಲ್ಲಿ ರಿಬೇಟ್ ಕೇಳ್ತಾ ಇಲ್ಲ.
<laughs>
ದಾನ ಮಾಡಿದೀವಿ ಅಂತ ಇಲ್ಲಿವರೆಗೂ ಒಂದು ಪೈಸಾ ರಿಬೇಟ್ ತಗೊಂಡಿಲ್ಲ.
ಹಾ ಹಾ ಹಾ.
ಕೊರೋನಾ ಕೊಟ್ಟಿದೀವಿ ಅಂತ ಒಂದು ಪೈಸಾ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ವಾಪಸ್ ಕ್ಲೇಮ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ದೇಶದ ಜೊತೆಲಿ ನಾವು ಇರ್ಬೇಕು ಅನ್ನೋ ಭಾವನೆಯಲ್ಲಿ ನಾ ಅಮ್ಮನೂ ಬಾಳಿದ್ರು, ನಾನು ಬಾಳ್ತೀನಿ.
ಹ್ಮ್ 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 ಆಸ್ ಯೂಶುವಲ್ ತಾಯಿಯ ಒಂದು ಗುಣ ನಿಮಗೆ ಬಂದೇ ಬರುತ್ತೆ, ಅದಕ್ಕೆ ತಾನೇ ನೀವು ಕರ್ನಾಟಕದಲ್ಲಿ ಎಲ್ಲಾ ಜನಕ್ಕೆ ಇಷ್ಟ ಆಗೋದು.
ಹಾಗಾಗಿ ದರ್ಶನ್ ಅಮ್ಮವ್ರ ಜೊತೆ ನಾ ಕಂಪೇರ್ ಮಾಡಿ, ದರ್ಶನ್ಗೆ ಆ ಮನಸ್ಸು ಚೆನ್ನಾಗಿದೆಯಲ್ಲ, ಹೆಲ್ಪ್ ಮಾಡ್ಬೇಕು ಅನ್ನೋದಿದೆಯಲ್ಲ, ಊಟ ಮಾಡೋ ಆಸೆ ಇದೆಯಲ್ಲ, ನಾವು ಊಟಕ್ಕೆ ಸೋತವ್ರು.
<laughs> ಸೂಪರ್. ಹಾ ಹಾ. ಓಕೆ. ಹ್ಮ್ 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 Okay okay.